ಅತಿಥಿ ಶಿಕ್ಷಕರನ್ನು ಖಾಯಂ ಮಾಡುವುದಾಗಿ ಚುನಾವಣಾ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದ ಕಾಂಗ್ರೆಸ್ ಈಗ ಸರ್ಕಾರ ರಚನೆಯಾದರೂ ತಾನು ನುಡಿದಂತೆ ನಡೆಯದೆ ಅತಿಥಿ ಶಿಕ್ಷಕರಿಗೆ ಅನ್ಯಾಯ ಮಾಡಿದೆ ಎಂದು ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಅತಿಥಿ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷ ಬಿಎಸ್ ಮಹೇಶ್‌ಕುಮಾರ್ ಬೇಸರ ವ್ಯಕ್ತಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ ತನ್ನ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದಂತೆ ಸಾಕಷ್ಟು ಭರವಸೆಗಳನ್ನು ಈಡೇರಿಸಿದ್ದು ಅತಿಥಿ ಶಿಕ್ಷಕರ ಖಾಯಂ ನೇಮಕ ಮಾಡುವುದಾಗಿ ಹೇಳಿ ದ್ರೋಹ ಬಗೆದಿದೆ ಎಂದರು. ಗೌರವಧನವಾಗಿ ಹಿಂದೆ ಪ್ರಾಥಮಿಕ ಶಾಲೆಗಳ ಅತಿಥಿ ಶಿಕ್ಷಕರಿಗೆ 10,000, ಪ್ರೌಢಶಾಲೆಯ ಅತಿಥಿ ಶಿಕ್ಷಕರಿಗೆ 10,500 ರೂಪಾಯಿ ನೀಡಲಾಗುತ್ತಿದ್ದು, ಪ್ರಸಕ್ತ ಬಜೆಟ್ನಲ್ಲಿ 12,000 ಮತ್ತು 12,500 ಕ್ರಮವಾಗಿ ನೀಡಲಾಗುತ್ತಿದೆ. ನಮಗೆ ಗೌರವಧನದ ಬದಲಾಗಿ ಕನಿಷ್ಠ ವೇತನದ ಭಾಗವಾಗಿ 25,000 ವೇತನ ನೀಡುವಂತೆ ಮನವಿ ಮಾಡಿದರು.
ಸರ್ಕಾರ ನಮಗೆ ಇದುವರೆಗೆ ಕೊಡ್ತಾ ಇದ್ದಂಥದ್ದು ಪ್ರಾಥಮಿಕ ಶಾಲೆಗಳಿಗೆ 10,000 ರೂಪಾಯಿಗಳನ್ನು ಕೊಡ್ತಾ ಇತ್ತು, ಪ್ರೌಢಶಾಲೆಗಳಿಗೆ 10,500 ರೂಪಾಯಿಗಳನ್ನು ಕೊಡ್ತಾ ಇತ್ತು. ಇವತ್ತಿನ ಸಮಾಜದಲ್ಲಿ 10,000 ಮತ್ತು 10,500 ರೂಪಾಯಿನ ತಗೊಂಡು ನಾವು ಬದುಕೋದಕ್ಕೆ ತುಂಬ ಕಷ್ಟ ಇದೆ. ಜೊತೆಗೆ ಸರ್, ನಮಗೆ ಯಾವುದೇ ಸೇವಾ ಭದ್ರತೆ ಅಂತಕ್ಕಂಥದ್ದಿಲ್ಲ. ಯಾವ ಒಬ್ಬ ಅತಿಥಿ ಶಿಕ್ಷಕನಿಗೆ ಏನೇ ಹೆಚ್ಚು ಕಡಿಮೆ ಆಗೋಯ್ತು ಅಂತಂದ್ರೂ ಸಹ ಹೇಳ್ತಕ್ಕಂಥವ್ರು ಕೇಳ್ತಕ್ಕಂಥವ್ರು ಯಾರೂ ಸಹ ಇಲ್ಲ. ಈ ವಿಚಾರವನ್ನು ನಾವು ಸರ್ಕಾರಕ್ಕೆ ಸುಮಾರು ವರ್ಷಗಳಿಂದ ಹಲವಾರು ಬಾರಿ, ನೂರಾರು ಬಾರಿ ಮನವಿಯನ್ನು ಕೊಟ್ಟಿದ್ದೀವಿ, ಚಳುವಳಿಗಳನ್ನು ಮಾಡಿದ್ದೀವಿ, ಧರಣಿಗಳನ್ನು ಮಾಡಿದ್ದೀವಿ. ಸರ್ಕಾರ ನಮಗೆ ಇದುವರೆಗೂ ಯಾವುದೇ ಮನ್ನಣೆಯನ್ನು ಕೊಟ್ಟಿಲ್ಲ. ಹೀಗೆ ಕರ್ನಾಟಕ ರಾಜ್ಯದಲ್ಲಿ ಆಡಳಿತ ನಡೆಸ್ತಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಚುನಾವಣಾ ಪೂರ್ವದಲ್ಲಿ ತನ್ನ ಪ್ರಣಾಳಿಕೆಯಲ್ಲಿ ಅತಿಥಿ ಶಿಕ್ಷಕರನ್ನು, ಅತಿಥಿ ಉಪನ್ಯಾಸಕರನ್ನು ಕಾಯಂ ಮಾಡ್ತೀವಿ ಅಂತ ಭರವಸೆಯನ್ನು ಕೊಟ್ಟಿದೆ. ಆದರೆ ಈಗ ಸರ್ಕಾರ ರಚನೆ ಆದಮೇಲೆ ನಮ್ಮ ಬೇಡಿಕೆಗಳಿಗೆ ಮನ್ನಣೆ ಸಿಗ್ತಾ ಇಲ್ಲ. ನಾವು ಎಷ್ಟೇ ಮನವಿಯನ್ನು ಸಲ್ಲಿಸಿದ್ರೂ ಸಹ, ಅವರ ಪ್ರಣಾಳಿಕೆಯನ್ನೇ ನೆನಪು ಮಾಡಿದ್ರೂ ಸಹ ಅವರು ನಮಗೆ ಕಿವಿ ಕೊಡ್ತಾ ಇಲ್ಲ. ಇದು ನಮಗೆ ತೀರಾ ನಷ್ಟವನ್ನು ಉಂಟು ಮಾಡಿದೆ, ನೋವನ್ನು ಉಂಟು ಮಾಡಿದೆ. ಸರ್ಕಾರ ನುಡಿದಂತೆ ನಡೆದಿದೆ, ಹಲವಾರು ವಿಚಾರಗಳಲ್ಲಿ ನುಡಿದಂತೆ ನಡೆದಿದೆ, ಅದನ್ನು ನಾವು ಸ್ವಾಗತಿಸ್ತೀವಿ. ಆದರೆ ಅತಿಥಿ ಶಿಕ್ಷಕರ ವಿಚಾರದಲ್ಲಿ ಸರ್ಕಾರ ನುಡಿದಂತೆ ನಡೆದಿಲ್ಲ. ಇವತ್ತು ನಾವು ಅದನ್ನು ಪ್ರಶ್ನೆ ಮಾಡ್ತಾ ಇದ್ದೀವಿ, ಯಾಕೆ ನೀವು ನುಡಿದಂತೆ ನಡೀತಾ ಇಲ್ಲ? ನಮ್ಮನ್ನು ಶಾಲೆಗಳಲ್ಲಿ ದುಡಿಸ್ತಾ ಇದ್ದೀರಿ, ಯೂಸ್ ಆ್ಯಂಡ್ ಥ್ರೋ ಬಳಸ್ಕೊಳ್ತಕ್ಕಂಥದ್ದು, ಬೀಸಾಕ್ತಕ್ಕಂಥದ್ದು. ಜೂನ್ ಮೊದಲ ವಾರದಲ್ಲಿ ನಮ್ಮನ್ನು ಆಯ್ಕೆ ಮಾಡ್ಕೊಳ್ತಕ್ಕಂಥದ್ದು, ಮಾರ್ಚಿ 31ಕ್ಕೆ ನಮ್ಮನ್ನು ರಿಲೀವ್ ಮಾಡಿ ಮನೆಗೆ ಕಳಿಸ್ತಕ್ಕಂಥದ್ದು. ದುಡ್ಸೋಕೆ ಮಾತ್ರ ನಮ್ಮನ್ನು ಕರ್ಕೊಳ್ತಾ ಇದ್ದಾರೆ. ನಿರ್ದಿಷ್ಟವಾಗಿ ನಮಗೆ ಒಂದು ವೇತನ ಅಂತಕ್ಕಂಥದ್ದನ್ನು ನಮಗೆ ಸರ್ಕಾರ ಕೊಡ್ತಾ ಇಲ್ಲ.
ಶಿಕ್ಷಣ ಸಚಿವರು ಸಹ ಅವ್ರಿಗೂ ಮನವಿಯನ್ನು ಕೊಟ್ಟಿದ್ದೀವಿ. ಅವ್ರ ಅಧಿಕಾರಿಗಳನ್ನು ಕರೆಸಿ ಹೇಳ್ತಾರೆ, ಆಯಿತು ನಿಮ್ಮ ಬೇಡಿಕೆಗಳೇನಿದೆಯೋ ಈಡೇರಿಸ್ಕೊಡ್ತೀವಿ ಅಂತ ಹೇಳ್ತಾರೆ. ಮಾಮೂಲಿ ಅದು ಮರ್ತ್ಕೊಳ್ತಾರೆ. ಅವರು ಸಹ ನೋಡಿದಂತೆ ನಡೆದಿಲ್ಲ. ಮತ್ತು ನಮ್ಮ ಮಂಡ್ಯ ಜಿಲ್ಲೆನೇ ಸುಮಾರು 1300ರಿಂದ 1500 ಜನ ಅತಿಥಿ ಶಿಕ್ಷಕರು ಮಂಡ್ಯ ಜಿಲ್ಲೆಯಲ್ಲಿ ಕೆಲಸವನ್ನು ಮಾಡ್ತಾಯಿದ್ದೀವಿ. ಇಲ್ಲಿ ನಮ್ಮ ಬೇಡಿಕೆಗಳನ್ನು, ಹಕ್ಕೊತ್ತಾಯಗಳನ್ನು ಮಂಡ್ಯ ಜಿಲ್ಲೆಯ ಜನಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೂ ಸಹ ಕೊಟ್ಟಿದ್ದೀವಿ. ದಿನನಿತ್ಯ ಪತ್ರಿಕೆಯಲ್ಲಿ ನಮ್ಮ ಕಷ್ಟ ಸುಖಗಳೇನಿದೆ ಎಲ್ಲವನ್ನು ಕೂಡ ತಾಲೂಕು ಕೇಂದ್ರಗಳಲ್ಲಿ ಹೇಳ್ತಾ ಇದ್ದೀವಿ. ನಮ್ಮ ಮಂಡ್ಯ ಜಿಲ್ಲೆ ಜನಪ್ರತಿನಿಧಿಗಳು ಇದನ್ನು ನೋಡಿದ್ದಾರೆ, ಕೇಳಿಸ್ಕೊಂಡಿದ್ದಾರೆ, ಮನವಿ ಪತ್ರವನ್ನು ಇಸ್ಕೊಂಡಿದ್ದಾರೆ. ಇದುವರೆಗೂ ಸಹ ಅವರು ಮಾತಾಡ್ತಿಲ್ಲ. ಅವ್ರಿಗೆ ಚುನಾವಣೆ ಸಂದರ್ಭ ಬಂತು ಅಂತ ಅಂದರೆ ಊರೂರಿಗೆ, ಕೇರಿ ಕೇರಿಗೆ, ಗಲ್ಗಲ್ಲಿಗೆಲ್ಲ ಬರೋದಕ್ಕೆ ಅವರಿಂದ ಆಗ್ತಾಯಿದೆ. ನಮ್ಮ ಕಷ್ಟ ಸುಖ ಏನು ಅಂತ ಅವರಿಂದ ಕೇಳಿಸ್ಕೊಳ್ಳೋಕ್ಕಾಗ್ತಾಯಿಲ್ಲ. ಮಂಡ್ಯ ಜಿಲ್ಲೆಯ ಜನಪ್ರತಿನಿಧಿಗಳು ಯಾವ ಕಾರಣಕ್ಕೋಸ್ಕರ ನೀವು ಮೌನವಾಗಿದ್ದೀರಿ? ಅತಿಥಿ ಶಿಕ್ಷಕರ ಸಂಕಷ್ಟಗಳು ನಿಮಗೆ ಗೊತ್ತಾಗ್ತಾ ಇಲ್ವಾ? ಹಂಗಾರೆ ನಿಮಗೆ ಬರೀ ಓಟ್ ಮಾತ್ರ ಮುಖ್ಯನಾ? ಇದು ಮಂಡ್ಯ ಜಿಲ್ಲೆಯಲ್ಲಿರ್ತಕ್ಕಂಥ ಸಮಸ್ಯೆ ಅಲ್ವಾ? ಈ ಸಮಸ್ಯೆಗಳನ್ನು ನೀವು ಬೆಳಗಾವಿ ಚಳಿಗಾಲದ ಅಧಿವೇಶನದಲ್ಲಿ ಮಾತನಾಡಿ ಅಂತ ಮನವಿ ಕೊಟ್ಟಿದ್ದೀವಿ, ಅಲ್ಯಾರೂ ಕೂಡ ಮಾತಾಡಲಿಲ್ಲ. ಇಲ್ಲಿ ವಿಧಾನಸೌಧದಲ್ಲಿ ಮಾತಾಡಿ ಅಂತ ಹೇಳಿದ್ದೀವಿ, ಅಲ್ಯಾರೂ ಸಹ ಮಾತಾಡಿಲ್ಲ. ಏನಕ್ಕೆ ನೀವು ಮಾತಾಡ್ತಿಲ್ಲ? ಮೊದಲು ನೀವು ಅದನ್ನು ನಮಗೆ ಉತ್ತರವನ್ನು ಕೊಡಬೇಕು. ಇಲ್ಲ ಅಂತಂದರೆ ಇದೇ ಜೂನ್ ತಿಂಗಳ 13ನೇ ತಾರೀಕು ಕರ್ನಾಟಕ ರಾಜ್ಯಾದ್ಯಂತ ಅನಿರ್ದಿಷ್ಟಾವಧಿ ಧರಣಿಯನ್ನು ನಾವು ಕೈಗೊಳ್ತೀವಿ.
ಗೋಷ್ಠಿಯಲ್ಲಿ ಉಪಾಧ್ಯಕ್ಷ ಜೆ ಶಿವಕುಮಾರ್, ಪ್ರಧಾನ ಕಾರ್ಯದರ್ಶಿ ಕೆಂಪರಾಜು, ಯು ಪ್ರಭು, ವಿಜಯ್ ಇದ್ದರು.